ಎಲ್ರಿಗೂ ನಮಸ್ಕಾರ ನಮಸ್ತೆ ಸರ್ ಥ್ಯಾಂಕ್ ಯು ಎಲ್ಲ ಬಂದಿರೋದಕ್ಕೆ ಎಲ್ಲರಿಗೂ ನಮಸ್ಕಾರ ಏನಂತ ಹೇಳೋದು ಗೊತ್ತಾಗ್ತಿಲ್ಲ ಈ ವ್ಯಕ್ತಿ ಬಗ್ಗೆ ನಾನು ಒಂದು ಮೂವತ್ತ್ ಮೂವತ್ತೈದು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀನಿ ಮ್ಯಾಕ್ಸಿಮಮ್ ಎರಡು ಸಿನಿಮಾ ಮೂರು ಸಿನಿಮಾ ಲಾಂಚ್ ಆಗಿರೋದು ನೋಡಿದ್ದೀನಿ ಒಂದೇ ಸತಿ ಐದು ಸಿನಿಮಾ ನೆಕ್ಸ್ಟ್ ಇಷ್ಟು ಅತ್ತ ಇತ್ತ ಏನಂದ್ರೆ ಇವರಲ್ಲಿ ವಿಶೇಷವಾದ ಗುಣ ಏನಂದ್ರೆ ಚಂದ್ರಲ್ಲಿ ಆ ಪಾಸಿಟಿವಿಟಿ ಅವರು ಸ್ಟಾರ್ಟ್ ಏನೋ ಏನೋ ಇವಾಗೆಲ್ಲ ನಿಮ್ಮ ಬಗ್ಗೆ ಹೇಳಿದ್ರಲ್ಲ ಅವರು ಏನು ಹೇಳಿ ಬಡತನ ಸ್ಟ್ರಗಲ್ ವಿದ್ಯೆ ಎಲ್ಲ ಹೇಳಿದ್ರಲ್ಲ ನನಗನ್ಸಿದ್ದು ಆ ಬಡತನ ಬಿಟ್ಬಿಡಿ ಇಲ್ಲಿ ಇಲ್ಲಿ ಬಡತನ ಇರಲಿಲ್ಲ ವ್ಯಕ್ತಿಗೆ ಕಾಪಟ ಶ್ರೀಮಂತ ಮನುಷ್ಯ ಆಮೇಲೆ ಇವರು ಏನು ಓದಿದ್ರೆ ಬಿಟ್ಟಿದ್ರು ಪ್ರಪಂಚನ ಜನ ನಿಂಗೆ ನೋಡ್ತಿದ್ದಂಗೆ ಓದ್ಕೊಂಡ್ಬಿಡ್ತಾರೆ ಅದು ಸ್ಪೆಷಾಲಿಟಿ ಬಹಳ ಬಹಳ ಹೆಮ್ಮೆ ಅನ್ಸುತ್ತೆ ಯಾಕಂದರೆ ನಾನು ಆಲ್ರೆಡಿ ಇವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ ಪ್ರತಿ ಸತಿ ಬಂದಾಗಲೂ ಕೂಡ ಆ ಒಂದು ಪಾಸಿಟಿವ್ನೆಸ್ ಆ ಒಂದು ಇದು ಇಲ್ಲ ಸರ್ ಹೊಡೆಯೋಣ ಸರ್ ಮಾಡೋಣ ಸರ್ ಹಂಗೆ ಮಾಡೋಣ ಸರ್ ಹಿಂಗೆ ಮಾಡೋಣ ಸರ್ ಅಂತ ನಾನೇ ಬೆರಗು ಗಣ್ಣಿಂದ ನೋಡೋ ಥರ ಮಾಡಿರೋ ವ್ಯಕ್ತಿ ಅವರು ಇವತ್ತು ತುಂಬ ಖುಷಿ ಆಗ್ತಿದೆ ಅವ್ರ ಫ್ಯಾಮಿಲಿ ಇಲ್ಲೇ ಇದ್ದಾರೆ ಒಂಥರ ಅವರು ಅರ್ಧಾಂಗಿ ಫುಲ್ ಸಪೋರ್ಟ್ ಅವರು ತುಂಬ ಸಂತೋಷ ಅಮ್ಮ ನಿಮ್ಮ ಕಾಲ್ಗುಣ ನಿಮ್ಮ ಒಳ್ಳೆತನ ನಿಮ್ಮ ಇದು ನೋಡಿ ಇವತ್ತು ಎಲ್ಲಿಗೆ ತಂದು ನಿಲ್ಸಿದೆ ಈ ಜೋಡಿನ ಇವತ್ತು ಅವ್ರದ್ದೇ ಒಂದು ಸ್ಟುಡಿಯೋಸ್ ಅಂತ ಮಾಡಿ ಆ ಲಕ್ಷ್ಮೀ ನೀವು ಇವ್ರ ಮನೆಗೆ ತುಂಬಾ ಸಂತೋಷ ಐದು ಸಿನಿಮಾ ಒಟ್ಟಿಗೆ ಲಾಂಚ್ ಮಾಡಿದ್ದೀರಾ ಐದು ಸಿನಿಮಾ ಒಟ್ಟಿಗೆ ರಿಲೀಸ್ ಮಾಡ್ತೀರಾ ಸ್ಟೆಪ್ ಬೈ ಸ್ಟೆಪ್ ಓಕೆ ಬೇರೆ ಬೇರೆ ಡೈರೆಕ್ಟ್ರು ಓಕೆ ಓಕೆ ಬಡ್ಜೆಟ್ ಎಷ್ಟು ಕೇಳ್ಬೋದಾ ಐನೂರು ಕೋಟಿ ಅಲ್ಲೇ ಕೋಟ್ಯಾದೀಶ್ವರ ಅವ್ರು ಕೂತಿದ್ದಾರೆ ಇಲ್ಲೆಲ್ಲ ಕೂತಿದ್ದಾರೆ ಮೋಸ್ಟ್ಲಿ ಬಡ್ಜೆಟ್ ಮಸ್ಟ್ ಬಿ ಸರ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಫೈವ್ ಫಿಲಮ್ಸ್ ಎಲ್ಲ ಘಟಾನುಘಟಿಗಳಿದ್ದಾರೆ ಇಲ್ಲಿ ಒಳ್ಳೇದಾಗಲಿ ಚಂದ್ರು ಇನ್ನೂ ದೊಡ್ಡದಾಗಿ ಬೆಳಿರಿ ಎಲ್ಲ ತಲೆ ಎತ್ತು ನೋಡ್ಬೇಕು ಯಾಕಂದ್ರೆ ಏನಾಗಿದೆ ಅಂದ್ರೆ ಬರೀ ನೆಗೆಟಿವಿಟಿ ತುಂಬಿರೋ ಈ ಪ್ರಪಂಚದಲ್ಲಿ ಇಂಥ ಪಾಸಿಟಿವ್ ವ್ಯಕ್ತಿಗಳು ಸಿಗೋದೇ ಕಷ್ಟ ಇನ್ನೊಂದಿದೆ ಸಿನಿಮಾದಲ್ಲಿ ಯಾವ ಸಿನಿಮಾ ಏನಾಗ್ಲಿ ಆ ನೆಗೆಟಿವ್ ಮಾತ್ರ ತುಂಬಾ ಜನ ಇದ್ದಾರೆ ಪಾಪ ಅವ್ರು ಖುಷಿ ಪಡ್ತಿರ್ತಾರೆ ಯಾರೋ ಇಲ್ಲಾರಿ ಹೋಯ್ ರೀ ಪಿಕ್ಚರ್ ಹಾ ಏನಿಲ್ಲ ರೀ ಇಲ್ಲರಿ ನಾ ದುಡ್ಡು ಏನಿಲ್ಲ ಏನಿಲ್ಲರಿ ಅವ್ನು ದುಡ್ಡು ಮಾಡಿದ್ರೂ ಇಲ್ವೋ ಇವ್ರು ಮಾಡಿರೋರು ಮಾಡಿಲ್ಲ ಜನ ಅನ್ನತ್ರ ಓಡೋಣ ಈ ನೆಗೆಟಿವ್ ಪ್ರಪಂಚದಲ್ಲಿ ಮತ್ತೆ ಮತ್ತೆ ಬೆಳಗ್ತಾನೆ ಇರ್ತೀರಾ ಮತ್ತೆ ಮತ್ತೆ ಜ್ಯೋತಿ ತರ ಬೆಂಕಿ ತರ ಎದ್ದು ಬರ್ತಾನೆ ಇರ್ತೀರಾ ಐ ಆಮ್ ವೆರಿ ಹ್ಯಾಪಿ ಫಾರ್ ಯು ಒಳ್ಳೇದಾಗ್ಲಿ ನಿಮ್ಗೆ ನೂರಾರು ಸಿನಿಮಾ ಇದೇ ತರ ಮಾಡಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಹೌದು ಚಪಾಳೆ ಬರಬೇಕು ದಯವಿಟ್ಟು ಡಾಗ್ ಪಿ ಕಿ ಶ್ರೀರಾಮ ಬಾಣ ಕಬ್ಜಾ ಟೂ